ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅಭಿಮಾನ ಯಾರ ಮೇಲಿದ್ದರೂ ಯಾರ ವಿರೋಧವೂ ಇಲ್ಲ. ಆದರೆ ಅದು ಅಂಧಾಭಿಮಾನವಾದಾಗ ಈ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಕಾರಣ ಯಾಕೆ ಅಂದರೆ, ಗರ್ಭಗುಡಿಯಲ್ಲಿ ಸ್ವಲ್ಪ ಮಟ್ಟಿಗಿನ ಪಾವಿತ್ರ್ಯತೆ ಹಾಳಾದರೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅದರ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳಿಕ್ಕೆ ನವಗ್ರಹ ಪೂಜೆಗಳು, ಮಹಾನ್ ಮಹಾನ್ ಪೂಜೆಗಳು, ಅಭಿಷೇಕಗಳು ಎಲ್ಲವನ್ನ ಮಾಡೋದ್ರ ಮುಖಾಂತರ ಅದರ ಪರಿಶುದ್ಧತೆಯನ್ನು ಕಾಪಾಡ್ತೀವಿ. ಆದರೆ ಅಂಥದ್ರಲ್ಲಿ ನಟ darshan ಇಲ್ಲಿಯವರೆಗೂ ಆರೋಪಿ ಸ್ಥಾನದಲ್ಲಿದ್ದಾರೆ, ಅದು ಕೂಡ ಕೊಲೆಯ ಆರೋಪದಲ್ಲಿ. ಅಂತಹ ವ್ಯಕ್ತಿಯನ್ನು ಈಗ ದೇವರ ಗರ್ಭಗುಡಿಯಲ್ಲಿ ದೇವರ ಪಕ್ಕದಲ್ಲೇ ಇಟ್ಟು ಪೂಜೆಯನ್ನು ಸಲ್ಲಿಸಿರೋದು. ಈಗಾಗಲೇ ಕೊಲೆಯ ಆರೋಪಿ darshan ಫೋಟೋಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಪೂಜಾರಿಯನ್ನೇ ಸರ್ಕಾರ ಮುಲಾಜಿಲ್ಲದೆ ಅಮಾನತು ಮಾಡಿಬಿಟ್ಟಿದೆ. ದೇವಸ್ಥಾನದ ಗರ್ಭಗುಡಿಯಲ್ಲಿಟ್ಟು ಆ ಫೋಟೋಗಳನ್ನು ನೋಡ್ತಾ ಇದ್ದೀರಾ ನೀವು, ನಾಲ್ಕೈದು ಫೋಟೋಗಳನ್ನು ಅದು ದೇವರ ಪಕ್ಕದಲ್ಲಿಟ್ಟು ದೇವರ ಸಮಾನ ರೂಪಿಯಾಗಿ ನೋಡ್ತಾ ಇರೋದು. ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅರ್ಚಕರ ವರ್ತನೆ, ಅರ್ಚಕರ ನಡೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸ್ಬಿಡಿ. ಅದು ನಿಮ್ಮ ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ಅದು ಒಳ್ಳೆಯದು. ಆದರೆ ಸಾರ್ವಜನಿಕರು ಪ್ರವೇಶ ಮಾಡೋ ದೇವಸ್ಥಾನ, ಅಲ್ಲಿ ಎಲ್ಲರೂ ಕೂಡ ವಿಭಿನ್ನ ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿರ್ತಾರೆ. ಅವರು ದೇವರನ್ನು ನಂಬಿ ಅಲ್ಲಿಗೆ ಬಂದಿರ್ತಾರೆ. ಅಂತಹ ಜಾಗದಲ್ಲಿ darshan ರವರ ಫೋಟೋವನ್ನು ಇಟ್ಟಿದ್ದು ಎಷ್ಟು ಸರಿ ಅನ್ನೋದು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಆದರೆ ಈ ಘಟನೆ ಎಲ್ಲಿ ನಡೆದಿದ್ದು ಏನು ಅನ್ನೋದನ್ನು ತಿಳಿಸುವ ಮುನ್ನ ಈಗಾಗಲೇ ಈ ರೀತಿಯಾದಂಥ ವಿಚಿತ್ರ ವಿಚಿತ್ರ ಘಟನೆಗಳನ್ನು ನಾವು ಕರ್ನಾಟಕದಾದ್ಯಂತ ನೋಡುತ್ತಲೇ ಬಂದಿದ್ದೇವೆ. ಚಿಕ್ಕ ಮಗುವಿಗೆ ಈಗ ತಾನೇ ಜನಿಸಿದ ಒಂದು 2-3 ತಿಂಗಳ ಎಳೆ ಹಸುಳೆಗೂ ಕೂಡ ಆ ಕೈದಿಯ ಸಂಖ್ಯೆಯನ್ನು ಹಾಕಿ ವೈಭವೀಕರಿಸಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಮುಂದೆ ಆ ಮಗು ದೊಡ್ಡದಾದ ಮೇಲೆ ನನಗೆ ಹಾಕಿದಂಥ ಈ ಫೋಟೋ, ಈ ನಂಬರ್ ಏನು ಅಂತ ಕೇಳಿದ್ರೆ ಅದು ಕೊಲೆಯ ಆರೋಪದಲ್ಲಿ ಹೋಗಿರೋ darshan ರವರ ಸಂಖ್ಯೆ ಅಂತ ಹೇಳಬೇಕಾಗುತ್ತೋ ಅಥವಾ ಪೋಷಕರು ಅದು ಹೇಗೆ ಸಮರ್ಥಿಸಿಕೊಳ್ತಾರೋ ಗೊತ್ತಿಲ್ಲ. ಆದರೆ ಅವರವರ ಅಭಿಮಾನ ಅವರಿಗೆ ಬಿಟ್ಟಿದ್ದು. ಆದರೆ ದೇಗುಲದಲ್ಲಿ ಈ ರೀತಿಯಾಗಿ ಮಾಡಿದಂಥ ವರ್ತನೆ, ಇನ್ನೂ ಮೀರಿದಂಥ ವರ್ತನೆಗಳನ್ನು ಕೂಡ ನಾವು ನೋಡಿದ್ದೀವಿ. ಹಣೆಯ ಮೇಲೆ ಟ್ಯಾಟು, ಅದು ಕೂಡ ಪರ್ಮನೆಂಟ್ ಟ್ಯಾಟು ಡಿ ಬಾಸ್ ಅಂತ ಬರ್ಸ್ಕೊಂಡಿರೋರನ್ನು ಕೂಡ ನಾವು ನೋಡಿದ್ದೀವಿ. ಹುಟ್ಟಿಗೆ ಕಾರಣೀಕರ್ತರಾದ ಅವರ ಪೋಷಕರನ್ನು ಹೆಚ್ಚು ಪ್ರೀತಿಸದ ಅನೇಕ ಅಂಧಾಭಿಮಾನಿಗಳು ಕೂಡ ಇದ್ದಾರೆ. ಆದರೆ darshan ಅವರ ಅಭಿಮಾನಗಳನ್ನು ಪಕ್ಕಕ್ಕಿಟ್ಟು ನಾನು ಈ ಕೇಸ್ನಲ್ಲಿ ಮಾತನಾಡ್ತಾ ಇದ್ದೀನಿ. ಈ ಪ್ರಕರಣದಲ್ಲಿ ನಟ darshan ತೂಗುದೀಪ್ರವರು ರೇಣುಕಾಸ್ವಾಮಿಯ ಕೊಲೆ ಮಾಡಿದ ಆರೋಪದಲ್ಲಿ ಈಗ ಸದ್ಯ ಸೆಂಟ್ರಲ್ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿ ಮುದ್ದೆಯನ್ನು ಮುರಿತಾ ಇರೋ ವಿಷಯ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಈ ಅಭಿಮಾನಿಗಳ ಅತಿರೇಕದ ವರ್ತನೆ, ಅವರು ಜೈಲಿನಲ್ಲಿದ್ದರೂ ಇನ್ನೂ ಅವರ ಆರೋಪ ಸಾಬೀತಾಗುವವರೆಗೂ ಕೂಡ ನಿಲ್ತಾ ಇಲ್ಲ. ತಾಳುವ ಅವರ ಪರಿಜ್ಞಾನ ಅಥವಾ ಪೇಷನ್ಸ್ ಕೂಡ ಅವ್ರು ಯಾರಿಗೂ ಕೂಡ ಇಲ್ಲ. ಆದರೆ ಈ ಬಳ್ಳಾರಿಯ ಪ್ರಸಿದ್ಧ ದೇವಾಲಯ ಕುರುಗೋಡು ಅನ್ನೋ ಊರಿನಲ್ಲಿ ಒಂದು ದೊಡ್ಡ ಬಸವೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಗರ್ಭಗುಡಿಯಲ್ಲಿ ದೊಡ್ಡ ಬಸವಣ್ಣ ದೇವರ ಮೂರ್ತಿ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ ಫೋಟೋದಲ್ಲಿ. ಆ ದೇವರ ಮೂರ್ತಿಯ ಪಕ್ಕದಲ್ಲೇ ಈ ಕೊಲೆ ಆರೋಪಿಯಾಗಿರೋ ನಟ darshan ರವರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿಬಿಟ್ಟಿದ್ದಾರೆ.
ಅದು ಮನೆಯಲ್ಲಿ ಈ ರೀತಿಯಾಗಿ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿ ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡಿದರೆ ಅದು ವಿಕೃತಿ ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಈ ರೀತಿಯಾದಂಥ ಊರಿನ ದೇವಸ್ಥಾನದಲ್ಲಿ, ಅದು ಕೂಡ dodda basaveshwara ದೇವಸ್ಥಾನದಲ್ಲಿ ಅರ್ಚಕನ ಪರ್ಮಿಷನ್ ಪಡೆದು, ಜೊತೆಗೆ ಅದೇ ಅರ್ಚಕ ಆ ದೇವರ ಪಕ್ಕದಲ್ಲಿ ಆ ಫೋಟೋಗಳನ್ನು ಇಟ್ಟು ವಿಕೃತಿಯನ್ನು ಮೆರೆದುಬಿಟ್ಟಿದ್ದಾನೆ. ಈ ವಿಡಿಯೋ ಅಥವಾ ಫೋಟೋ ಒಂದಿಷ್ಟು ನಮ್ಮ ಅಭಿಮಾನವನ್ನು ತೋರಿಸ್ಲಿಕ್ಕೆ, ಒಂದಿಷ್ಟು ವಿರೋಧಿಗಳಿಗೆ ನಾವು ಹೇಳ್ತೀವಲ್ಲ ಈ ಹಳ್ಳಿಯ ಲ್ಯಾಂಗ್ವೇಜ್ನಲ್ಲಿ ಉರಿಸ್ಲಿಕ್ಕೆ, ಯಾವುದೋ ಒಂದು ಉದ್ದೇಶಕ್ಕೆ ಈ ರೀತಿಯಾಗಿ ಮಾಡಿರಬಹುದು. ಯಾವಾಗ ಈ ಫೋಟೋ ಮತ್ತು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಸರ್ಕಾರವೂ ಕೂಡ ಎಚ್ಚೆತ್ತುಕೊಳ್ಳುತ್ತೆ. ಜೊತೆಗೆ ಸಾಮಾಜಿಕವಾಗಿ ಬಹಳಷ್ಟು ವಿರೋಧಗಳು ಕೇಳಿಬರುತ್ತೆ. ಆತನೇನು ದೇವರಲ್ಲ ಅಂತ ಒಂದಿಷ್ಟು ಅಭಿಮಾನಿಗಳು ಇದನ್ನು ಸಮರ್ಥಿಸ್ಕೊಳ್ತಾರೆ, ಆತನೇ ನಮಗೆ ದೇವರು ಅಂತ. ಇನ್ನು ಕೆಲವೊಬ್ಬರು ನಾವು ನಂಬುವ ದೇವರ ಪಕ್ಕ ಈ ರೀತಿಯಾದಂಥ ಕೊಲೆ ಆರೋಪಿಯ ಫೋಟೋವನ್ನು ನೋಡಬೇಕೆ, ನಾವು ದೇವಸ್ಥಾನಕ್ಕೆ ಹೋದಾಗ ಬಸವೇಶ್ವರ ದೇವರಿಗೆ ಕೈ ಮುಗಿಬೇಕು ಅಥವಾ ಈ ದರ್ಶನ್ಗೆ ಕೈ ಮುಗಿಯಬೇಕು ಅಂತ. ನೀವು ಒಂದು 4-5 ಫೋಟೋಗಳನ್ನು ನೋಡ್ಬೋದು. ಹೆಚ್ಚಾಗಿ ಆ ದೇವರ ಮೂರ್ತಿಯು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಒಂದು ಡೆವಿಲ್ ಅನ್ನೋ ಅಪ್ಕಮಿಂಗ್ ಸಿನಿಮಾ ಇದೆ ದರ್ಶನ್ ರವರದ್ದು, ಆ ಒಂದು ಪೋಸ್ಟರ್ ಕಾಣಿಸ್ತಾ ಇದೆ. ಅದು ಕೂಡ ಕೈಯಲ್ಲಿ ಒಂದು ಫೈರ್ ಆಗ್ತಕ್ಕಂಥ ಈ ಸಿಗರೇಟ್ ಸ್ಮೋಕ್ ಮಾಡ್ತಕ್ಕಂಥ ಫೋಟೋ ಇರಬಹುದು ಅಂದುಕೊಳ್ತೀನಿ ಆ ಡೆವಿಲ್ ಅನ್ನೋ ಪೋಸ್ಟರ್ನ ಪಕ್ಕದ. ಅದ್ರ ಪಕ್ಕದಲ್ಲಿ ಇನ್ನು ಸಾಮಾನ್ಯವಾಗಿ ವಿಭಿನ್ನ ವಿಭಿನ್ನ ಪೋಸ್ ಕೊಟ್ಟಿರ್ತಕ್ಕಂಥ ಫೋಟೋಗಳನ್ನು ಕಾಣ್ಬೋದು ಬೇರೆ ಬೇರೆ ಸಿನಿಮಾದ. ಒಟ್ಟು 4-5 ಫೋಟೋಗಳನ್ನು ನೀವು ಅಲ್ಲಿ ಕಾಣಬಹುದು. ಯಾವಾಗ ಇದು ವೈರಲ್ ಆಯಿತೋ ಆವಾಗ ಸರ್ಕಾರವೂ ಕೂಡ ಎಚ್ಚೆತ್ಕೊಂಡಿದೆ. ನಿಮಗೆಲ್ಲ ಗೊತ್ತಿದೆ ಈಗಾಗಲೇ darshan ಕೊಲೆ ಕೇಸ್ನಲ್ಲೇ ಜೈಲಿಗೆ ಹೋಗಿದ್ದಾರೆ ಅಂತ. ಅಭಿಮಾನಿಗಳಿಗೆ ಆತನ ಮೇಲಿರೋ ಅಭಿಮಾನವನ್ನು ತೋರಿಸೋದು ಮಾತ್ರ ಇನ್ನೂ ಕಡಿಮೆ ಆಗಿಲ್ವಲ್ಲ. ಅದು ಕೂಡ ಪುಂಡಾಟ, ಆಟಾಟೋಪಗಳು, ಜೊತೆಗೆ ಗಾಡಿಯ ಮೇಲೆ ಆಟೋದ ಹಿಂದೆ ಅದೇ ದರ್ಶನ್ ರವರ ಹೆಸರನ್ನ ಹಾಕಿಸ್ಕೊಂಡವರು ಕೂಡ ವೀಲಿಂಗ್ ಮಾಡ್ತಾ ಇನ್ನೊಬ್ಬರಿಗೆ ಅಕ್ಕಪಕ್ಕದಲ್ಲಿ ಕಿರಿಕಿರಿ ಕೊಡೋದನ್ನು ಕೂಡ ನಾವು ನೋಡಿದ್ದೇವೆ. ಈ ರೀತಿಯಾದಂಥ ಪುಂಡಾಟಿಕೆಯನ್ನು ಮೆರೆಯೋರು ಕೂಡ ಅಭಿಮಾನಿಗಳಾಗಿದ್ದಾರಲ್ವ ಅನ್ನೋದು ಒಂದು ಕಡೆ ವಿಪರ್ಯಾಸ ಬಿಡಿ. ಈ ಜೈಲು ಕೈದಿಯಂತೆ ಫೋಟೋ ಶೂಟೋ ಮಾಡಿಸೋದು, ಜೊತೆಗೆ ಬೈಕ್ಗಳ ಮೇಲೆ darshan ಕೈದಿಯ ಸ್ಟಿಕ್ಕರ್ ಅಂಟಿಸೋದು, ಎಲ್ಲೆಂದರಲ್ಲಿ ಟ್ಯಾಟೂಗಳನ್ನು ಹಾಕ್ಸೋದು, ಇದೆಲ್ಲ ಒಂದು ಅಭಿಮಾನವನ್ನು ತೋರಿಸೋ ರೀತಿ. ಸದ್ಯ ಈಗ ಅವರು ಕೊಲೆಯ ಆರೋಪದಲ್ಲಿದ್ದಾರೆ. ಯಾವುದನ್ನು ಕೂಡ ಈಗ ಒಪ್ಪಿಕೊಳ್ಳುವ ಅಥವಾ ಅವ್ರನ್ನ ಬೆಂಬಲಿಸುವ ಅಥವಾ ಅವ್ರ ಮೇಲೆ ಅಭಿಮಾನ ತೋರಿಸೋದು ಅದು ಯಾವುದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದು ಸರಿ ಕಾಣಸಿಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಆದರೆ ಈ ದೇವಸ್ಥಾನ ಎಲ್ಲಿ ಏನು ಆಗಿದ್ದು ಘಟನೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಿಬಿಡ್ತೀನಿ. ಬಳ್ಳಾರಿ ಜಿಲ್ಲೆಯ ಪ್ರಸಿದ್ಧ ಮುಜರಾಯಿ ದೇವಸ್ಥಾನಗಳಲ್ಲೂ ಕೂಡ ಇದು ಒಂದು, ಕುರುಗೋಡಿನ dodda basaveshwara ದೇವಾಲಯ ಅಂತ. ಬಸವಣ್ಣ ದೇವರ ಅಕ್ಕಪಕ್ಕದಲ್ಲೆಲ್ಲ ಕೊಲೆ ಆರೋಪಿ darshan photo ಇಟ್ಟು ಪೂಜೆ ಮಾಡಿಬಿಟ್ಟಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಅದಾದಮೇಲೆ ಒಂದು ದೊಡ್ಡ ವಿವಾದಕ್ಕೂ ಕೂಡ ಕಾರಣವಾಯಿತು. ಕುರುಗೋಡು ಪಟ್ಟಣದ ಐತಿಹಾಸಿಕ ದೇವಸ್ಥಾನ ಇದು dodda basaveshwara ದೇವಸ್ಥಾನ. ಬೃಹತ್ ನಂದಿ ವಿಗ್ರಹದ ಮುಂದೆ ಅಮಾವಾಸ್ಯೆ ದಿನವೇ ಈ ರೀತಿಯಾದಂಥ darshan ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿಬಿಟ್ರಲ್ಲ ಅಂತ ಭಕ್ತಾದಿಗಳು ತೀವ್ರತರವಾದಂಥ ಅಸಮಾಧಾನವನ್ನು, ವಿರೋಧವನ್ನು ವ್ಯಕ್ತಪಡಿಸಿಬಿಟ್ರು.
ಯಾಕೆ ಅಂದರೆ ಈ ಡೆವಿಲ್ ಸಿನಿಮಾದ ಫೋಟೋಗಳು ಜೊತೆಗೆ ಒಂದಿಷ್ಟು ಬೇರೆ ಬೇರೆ ಫೋಟೋಗಳನ್ನು ಆ ದೇವರ ಮುಂದೆ ಇರಿಸಿದ್ದು ಅದು ಪೂಜಾರಿಗೆ ಗೊತ್ತಿಲ್ಲದ ಹಾಗಲ್ಲ. ಪೂಜಾರಿಗಳೇ ಈ ರೀತಿಯಾಗಿ ನಾನು ಪೂಜೆ ಮಾಡಿಸ್ತೀನಿ ಅಂತ ಆ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡಿ ಆತ ಬೇಗ ರಿಲೀಸ್ ಆಗಿ ಬರಲಿ ಅಥವಾ ಕೊಲೆ ಮಾಡಿದರೂ ಕೂಡ ಆತ ಸೇಫಾಗಿ ಬರಲಿ, ಈ ಭಕ್ತಾದಿಗಳು ಅವರ ಅಭಿಮಾನಕ್ಕೆ ಏನೆಲ್ಲ ಬೇಡ್ಕೊಂಡಿರ್ತಾರಲ್ಲ ಅದರ ಸಲುವಾಗಿ ಇದೇ ಅರ್ಚಕ ದೇವರ ಪೂಜೆಗಳನ್ನು ಮಾಡಿಬಿಟ್ಟಿದ್ದಾನೆ. ಜೊತೆಗೆ ಇದು ಯಾವಾಗ ವೈರಲ್ ಆಗ್ತಾ ಬಂತೋ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ರಾಜ್ಯ ಸರ್ಕಾರದ ಮುಜರಾಯಿ ದೇವಸ್ಥಾನದಲ್ಲಿ ಇಂತಹ ಕೃತ್ಯವನ್ನು ಎಸಗಿರ್ತಕ್ಕಂಥ ಈ ಅರ್ಚಕರನ್ನು ಕೂಡ ಬೇಗ ಗುರುತಿಸಿ ಆತನನ್ನು ಕೂಡ ದೇವರ ಪೂಜಾ ಕೈಂಕರ್ಯಗಳಿಂದ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿಬಿಟ್ಟಿದ್ದಾರೆ. ಇನ್ನು ಮುಂದೆ ಆತ ದೇವಸ್ಥಾನಕ್ಕೂ ಕೂಡ ಹೋಗೋ ಹಾಗಿಲ್ಲ, ದೇವರನ್ನು ಪೂಜೆ ಮಾಡುವ ಹಾಗಿಲ್ಲ, ಅಮಾನತು ಮಾಡಿಬಿಟ್ಟಿದ್ದಾರೆ. ಇನ್ನು ನಟ ದರ್ಶನ್ಗೆ ಒಳ್ಳೆಯದಾಗಬೇಕು, ಆತ ಸಂಕಷ್ಟಗಳಿಂದ ಎಲ್ಲ ದೂರವಾಗಬೇಕು, ಜೊತೆಗೆ ಆತ ಬೇಗ ಹೊರಗೆ ಬರಲಿ ಅಂತ ಸಾಮಾನ್ಯವಾಗಿ ಪೂಜೆ ಮಾಡಿಸಿದ್ರೆ ಇದಿಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಅಂಶವೂ ಕೂಡ ಅಲ್ಲ, ಅಥವಾ ಆ ಥರದ ಪ್ರಕರಣವೂ ಕೂಡ ಅಲ್ಲ. ಆದರೆ ಗರ್ಭಗುಡಿಯ ಒಳಗೆ ನಾನು ಆರಂಭದಲ್ಲಿ ಹೇಳಿದಾಗೆ ಎಷ್ಟು ಪಾವಿತ್ರತೆ, ಎಷ್ಟು ಪರಿಶುದ್ಧತೆ, ಕಾಲು ತೊಳೆದುಕೊಳ್ಳದೆ ದೇವಸ್ಥಾನದೊಳಗೆ ಒಳ ಹೋಗೋದಿಲ್ಲ. ಇನ್ನು ಗರ್ಭಗುಡಿ ಅಂದಾಗ ಅಲ್ಲಿ ಹೆಚ್ಚಾಗಿ ಅರ್ಚಕರಿಗೆ ಅಥವಾ ಈ ಪುರೋಹಿತರಿಗೆ ಬಿಟ್ಟರೆ ಬೇರೆಯವ್ರಿಗೆ ಯಾರಿಗೂ ಕೂಡ ಅವಕಾಶವೇ ಇರೋದಿಲ್ಲ ಅನೇಕ ದೇವಸ್ಥಾನಗಳಲ್ಲಿ. ಆದರೆ ಈ ರೀತಿಯಾಗಿ ಪೂಜೆ ಸಲ್ಲಿಸಲಿಕ್ಕೆ ಅವ್ರ ಭಾವಚಿತ್ರಗಳನ್ನೆಲ್ಲ ತೆಗೆದುಕೊಂಡೋಗಿ ದೇವರ ತಲೆಯ ಮೇಲೆ ಇಟ್ಟು ಪೂಜೆ ಮಾಡುವ ಹಂತಕ್ಕೆ ಅಭಿಮಾನಿಗಳು ಹೋಗೋದಿರಲಿಲ್ಲ, ದೇವಸ್ಥಾನದ ಅರ್ಚಕರು ಹೋಗ್ಬಿಟ್ರಲ್ಲ, ಅದು ಯಾರೂ ಕೂಡ ಸಹಿಸಿಕೊಳ್ಳಲು ಅಸಾಧ್ಯವಾದುದು. ಹಾಗಾಗಿಯೇ ಈ ಪೂಜೆಯನ್ನು ಸಲ್ಲಿಸಿ ಮಹಾಮಂಗಳಾರತಿ ಮಾಡಿರೋ ಅರ್ಚಕರಿಗೀಗ ದತ್ತಿ ಇಲಾಖೆಯು ಕೂಡ ಮಹಾಮಂಗಳಾರತಿಯನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಅರ್ಚಕ ಮಲ್ಲಿ ಎಂಬುವರು ಅವರ ಹೆಸರು. ಈ ದೇವಸ್ಥಾನ ಈ ರೀತಿಯಾದಂಥ ನೀಚತನವನ್ನು ಮೆರೆದಿರೋ ಅರ್ಚಕರ ಹೆಸರು ಮಲ್ಲಿ ಅಂತ. ಧಾರ್ಮಿಕ ದತ್ತಿ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಹನುಮಂತಪ್ಪ ಅವರು ಈ ರೀತಿಯಾದಂಥ ಅಮಾನತು ಮಾಡಿ ಆದೇಶವನ್ನು ಕೂಡ ಹೊರಡಿಸಿಬಿಟ್ಟಿದ್ದಾರೆ. ಮತ್ತು ಈ ಸಂಬಂಧವಾಗಿ ಇನ್ನೂ ವಿಚಾರಣೆ ಕೂಡ ನಡೀತಾ ಇದೆ. ಏನಾಯಿತು, ಯಾಕೆ ಈ ರೀತಿಯಾಗಿ ಮಾಡಿದ್ರಿ, ಅಥವಾ ನೀವಿದ್ರ ಇದಕ್ಕೆ ನಿಮ್ಮ ಪರ್ಮಿಷನ್ ತಗೊಂಡೇ ಈ ರೀತಿಯಾಗಿ ಮಾಡಿದ್ದ ಅನ್ನೋ ಒಂದಿಷ್ಟು ಸೀರಿಯಸ್ ವಿಚಾರಣೆ ಕೂಡ ನಡೆಯುತ್ತೆ. ಹಾಗೇನಾದರೂ ಇದು ಸಾಬೀತಾದರೆ ಆತನನ್ನು ಅಮಾನತು ಅಲ್ಲದೆ ವಜಾ ಕೂಡ ಮಾಡ್ಬೋದು. ಒಂದಿಷ್ಟು ತಿಂಗಳ ಸಂಬಳವನ್ನು ಕೂಡ ಪುರೋಹಿತರು ತೆಗೆದುಕೊಳ್ತಾ ಇದ್ದಾರೆ, ಒಂದು ಸಂಸಾರ ನಡೀತಾ ಇತ್ತು. ಈ ರೀತಿಯಾದಂಥ ವಿಕೃತವನ್ನು ಮೆರೆದಿದ್ದರಿಂದ ಅದು ಕೂಡ ಇನ್ನು ಮುಂದೆ ರದ್ದಾಗೋ ಸಾಧ್ಯತೆಗಳು ಇರುತ್ತೆ ಅಂತ ಅನಿಸುತ್ತೆ. ಮುಂದೆ ಏನಾಗುತ್ತೋ ನಾವು ಕೂಡ ಕಾದು ನೋಡಬೇಕು. ಆದರೆ ದೇವಸ್ಥಾನದ ಅನುಮತಿ ಇನ್ನು ಮುಂದೆ ದೇವರ ದರ್ಶನಕ್ಕೂ ಕೂಡ ಅರ್ಚಕರಿಗೆ ಅವಕಾಶ ಇಲ್ಲದಂತ ಆಗೋಗ್ಬಿಡುತ್ತಲ್ಲ, ನಿಷೇಧವನ್ನು ಏರ್ಬಿಟ್ರಲ್ಲ, ಅದು ಸ್ವಲ್ಪ ಆತನಿಗೆ ಸಂಕಷ್ಟಕ್ಕೆ ಸಿಲುಕಿಸಿದಂತ ಆಗಿಬಿಟ್ಟಿದೆ. ದೇವರನ್ನ ತುಂಬ ಹತ್ತಿರದಿಂದ ಕೃಪೆಗೆ ಪಾತ್ರರಾಗ್ತಾ ಇದ್ದಂಥ ಅರ್ಚಕರವರು, ಅವರಿಗೆ ಈ ರೀತಿಯಾದಂಥ ಘಟನೆ ನಡೆದಿದ್ದು ತುಂಬ ವಿಪರ್ಯಾಸ. ಏನೇ ಆಗಲಿ ಅಂಧಾಭಿಮಾನ ತೀರಾ ವಿಪರೀತಕ್ಕೆ ಹೋಗಬಾರ್ದು. ಅವರು ಸಂಕಷ್ಟಕ್ಕೆ ತಂದೊಡ್ಡೋದಲ್ಲದೆ ಅರ್ಚಕರಿಗೂ ಸಂಕಷ್ಟಕ್ಕೆ ತಂದೊಡ್ಬಿಟ್ರಲ್ಲ ಅಂತ ನಮಗೂ ಕೂಡ ಸಾಮಾನ್ಯವಾಗಿ ಅನಿಸುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.